ಇಟ್ಕೊಂಡು ಕುಂತವರಿಗೆ ಸುಡಗಾಡ ಸಿಗ್ಲಿಲ್ಲಂತ.
ಹೌದಾ?
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ಒಂದ ನಾವು ಎಷ್ಟ ಹಾಡ್ಕೊಂತ ಹಾಡ್ಕೊಂತ ಹೋದ್ರ ಯಾವ ಹಾದಿ ನಿಲ್ಕೋದಿಲ್ಲ ದಂಡಿ ಇಷ್ಟೇ ಇಷ್ಟ ಅಂತೇಳಿ ಸಿದ್ಧರ ಪವಾಡ ಮುಗುದಿಲ್ಲ.
ಹಾ ಹಾ. ಹೌದು ಹೌದಪ್ಪ.
ಇನ್ನು ಓದಿದವರಿಗೆ ಓಣಿ ಸಿಕ್ಕಿಲ್ಲಪ್ಪ ಅಂದ್ರ ಒಂದೇ ಹಿಡ್ಕೊಂಡು BA, B.Ed, MA ಪದವಿ ಪಡೆದ್ರ ಸಹಿತ ಇನ್ನೂ ಸ್ವಲ್ಪ ಕಡಿಮೆನೆ ಅಂತ.
ಇದು ಹೇಗ ಬಾಬಾ? ಹೌದು ಹೌದಪ್ಪ.
ಹೌದಿಲ್ಲ?
ಹಾ ಹಾ.
ಹಿಂಗ ಮತ್ತ ಹಾಡಂಗ ಹಾಡ್ತಾರ, ನಾವು ಸುಮ್ಮ ಕುಂದ್ರಂಗ ಕುಂದ್ರದು.
ಹೌದು.
ಇನ್ನ ಕುಂದ್ರಿಲ್ಲಪ್ಪ ಅಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬರ್ತದ.
ಹಾ ಹಾ.
ಹೆಂಗಕ್ಕ ಹಾಡಲಕ್ಕ ನಾವು ಸುಮ್ ಕುಂತ ಕುಂತ ಹೋದೆವಪ್ಪ ಅಂದ್ರ ನಡೀತದ ಅಂತ ಹೇಳಿ ಸುಮ್ ಕುಂತ್ರ ಯಾವ ದಾರಿ ಸುಡುಗಾಡ ಸುದ್ದಿ ಸಿಗಲ್ಲ.
ಹಾ ಹಾ. ಹೌದು ಹೌದು.
ಹೆಂಗ ಕುಂದ್ರಬೇಕಂದ್ರ ಇದ್ರೊಳಗ ಅನುಭವ ಏನದ ಹಾಲು ಮತ್ತ ವಿಷಯ ಏನದ, ಜನರಲ್ ವಿಷಯ ಏನದ, ಇದ್ರೊಳಗ ತಿಳ್ಕೊಳ್ಳೋದೇನದ, ಇಲ್ಲಿ ಬಿಟ್ಟು ಹೋಗುದೇನದ, ವಿಚಾರದಿಂದ ಬುದ್ಧಿಶಾಲಿಯಾಗಿ ಕುಂತು ಕೇಳಿದ್ರ ಒಂದು ಮಹಾ ಸತ್ಪುರುಷರ ಚರಿತ್ರೆ ತಿಳಿದು ತಿಳ್ಕೊಂಡು ಹೋದ್ರ ಮನಿ ಒಳಗ ಜಗಳಿದ್ರ ಜಗಳ ಕಡಿಗೆ ಆಗ್ತಾವ, ಕಾಡಾಟಿದ್ರ ಕಾಡಾಟ ಕಡಿಗೆ ಆಗ್ತದ.
ಹಾ ಹಾ. ಐತಿ. ಹೌದು. ಹಾ ಹಾ. ಹೌದು.
ಅಂತ ಸತ್ಯ ಶರಣರ ಸಿದ್ಧಟಿಗೆ ಒಳಗೆ ಇಂತಿಂತ ಮಾತುಗಳದಾವ.
ಅದಾವ್ರಿಪ್ಪ.
ಹೌದಿಲ್ಲ? ಹೆಂಗಪ್ಪ ಅಂದ್ರ
ಹೇಗಪ್ಪ?
ಒಂದ್ ಊರೊಳಗ
ಒಂದು ಊರೊಳಗ
ತಾಯಿ ಎರಡು ಗಂಡಸ ಮಕ್ಕಳ ತಂದಿ ತೀರ್ಕೊಂಡು ಹೋಗಿದ್ದ.
ತಂದಿ.
ಎರಡ ತಂದೆ ತೀರ್ಕೊಂಡು ಹೋದ ಬಳಿಕ ತಾಯಿ ಇದ್ದಕ್ಕಿ ಮಕ್ಕಳ ಜೋಪಾನ ಮಾಡಿ ಸಣ್ಣ ಮಗನಿಗೆ ಸಾಲಿಗೆ ಹಚ್ಚಿದಳು.
ಹೌದು.
ದೊಡ್ಡ ಮಗನಿಗೆ ಒಕ್ಕಲ್ತನಕ್ಕೆ ಹಚ್ಚಿದಳು.
ಒಕ್ಕಲ್ತಾರ.
ಅಷ್ಟ ಮಾಡಿದ್ರು ಸಹಿತ ಬಡತನ ಪರಿಸ್ಥಿತಿ ಮಕ್ಕಳ ಮ್ಯಾಲ ತಾಯಿದ ಮಮಕಾರ ಮಾಯ ಬಹಳ ಮಾಡ್ತಿದಳು.
ಭಾಳ ಭಾಳ ಐತಿಪ್ಪ.
ಹೆಂಗ ಕೂಲಿ ನಾಲಿ ಮಾಡಿ ಮಕ್ಕಳು ಸಲುತ್ತಿದ್ದಳು ತಾಯಿ.
ಹೌದು.
ಹೌದಾರೆ ಇದೊಂದು ನಿಮ್ ಸಲುವಾಗಿ ಹೇಳಕತ್ತೀನಿ ಕತಿ. ನಿಮ್ ಟೈಮ್ ಆಗ್ಯದ, ನಾ ಗೊತ್ತದ ನಿಮ್ ಟೈಮ್ ನೀವು ಹೋಗ್ತೀರ, ನಾ ನಮಗ ಫಿಕ್ಸ್ ಮಾಡ್ಕೊಂಡ್ ನಿಮ್ ಮೂರು ಚಂಜನೆ ಹೇಳಿ ತಮ್ಮಗ ಹೋಗಾಕತ್ತೀರಿ. ಇದೊಂದು ಕತಿ ಕೇಳವ್ರಿ. ಆ ತಾಯಿ ತಗ್ಗಿ ಎರಡೂ ಮಕ್ಕಳ ಜೋಪಾನ ಮಾಡಿದಳು. ಮುಂದೆ ಬಡತನ ಪರಿಸ್ಥಿತಿ, ಇನ್ನೊಬ್ಬರ ಮನಿಯೊಳಗ ಕಸ ಮುಸುರಿ ಮಾಡಿ ಮಕ್ಕಳಿಗೆ ಸಲುತ್ತಿದ್ದಳು.
ಮಾಡಿ ಹೌದಪ್ಪ.
ಮುಂದೆ ಏನಾಗ್ತಿದಪ್ಪ, ಅಣ್ಣನ ಮನದೊಳಗ ತಮ್ಮರೇ ಸಾಲಿ ಕಲಿತಾನ, ನಮ್ಮದರೇ ಒಕ್ಕಲ್ತನ. ಒಂದು ವೇಳೆ ತಮ್ಮಗೆ ನೌಕರಿ ಬತ್ತಪ್ಪ ಅಂದ್ರ ತುಂಬಲಕ ಹಣ ಇಲ್ಲ.
ಹೌದು.
ಒಂದು ವೇಳೆಗೆ ನಮ್ಮ ಕಾಡೋ ಟೈಮ್ಕ ಹೆಂಗ ಬರ್ತದೆ ಗೊತ್ತಿಲ್ಲ, ಒಕ್ಕಲ್ತನ ತಮ್ಮ ಕಲಿಸ್ಬೇಕಂತ ಹೇಳಿ ಶನಿವಾರಕ್ಕೊಮ್ಮೆ ಸಾಲಿ ಬಿಡಿಸಿ ರವಿವಾರ ಶನಿವಾರ ಒಕ್ಕಲ್ತನಕ ಗಳೆ ಹೊಳ್ಯಾಕ ಹಚ್ತಿದ ತಮ್ಮಗ.
ಹಮ್ಮ.
ಒಂದು ದಿವಸ ಏನಾಯ್ತಪ್ಪ ಅಂದ್ರ, ಆ ರವಿವಾರ ದಿವಸ ಯಾವ ತಮ್ಮ ನಾವು ಹೋಗ್ತೀವಿ ಹೊಲಕ್ಕ, ಮತ್ತ ರಾಶಿ ಆಗ್ಯದ, ಮನಿಗೆ ತಂದ ರಾಶಿ ಹಚ್ಚಿವಿ, ಆದ್ರ ಬಣಮಿಗೊಂಜರ ಮುಳ್ಳ ಕಡ್ದ ಹಚ್ಚೋದದ, ತಮ್ಮಗ ನೇಗಲ ಹೊಳ್ಯಾಕ ಹಚ್ತೀನಿ.
ಹಾ ಹಾ. ಹಾ. ಹೌದು. ಹೌದು. ಹಾ.
ಆ ಬುತ್ತಿ ಇದ್ದಂತದ ಕಟ್ಟಂದಾಗ ತಾಯಿ ಇದ್ದಕ್ಕೆ ಮನಿ ಒಳಗ ರೊಟ್ಟಿ ಇದ್ದಿದ್ದಿಲ್ಲ.
ಹೌದು.
ಆ ಗಂಭೀರ ಪರಿಸ್ಥಿತಿ ಅದೇ ಇದ್ದ ತಮ್ಮ ಹಸಿದ್ರೆ ಉಣ್ತಾನಂತೇಳಿ ಸಣ್ಣ ಮಗನ ಮ್ಯಾಲ ಪ್ರೀತಿ, ಕಟ್ಟಿ ರೊಟ್ಟಿ ಅದರಾಗ ಸ್ವಲ್ಪ ಖಾರ ಹಾಕಿ ನೀರು ಹಾಕಿ ಕಲಸಿ ಆ ಹೊಟ್ಟೆ ಹಸ್ತ ಸ್ವಲ್ಪ ಉಂಡ್ರಿ, ನಾನು ಬಿಸಿ ರೊಟ್ಟಿ ಬಡ್ಕೊಂಡು ಬರ್ತೀನಿ ಅಂತ ಹೇಳಿ ಮಕ್ಕಳಿಗೆ ಕಟ್ಟಿ ಕಳಿಸಿದಳು.
ಹೌದು. ಹಾ. ಮಧ್ಯಾಹ್ನ ಹೊತ್ತಿಗೆ. ಹಾ ಹಾ.
ಇಲ್ಲಿ ಹೊಲಕ್ಕ ಅಣ್ಣ ತಮಗ ಹೊಡ್ಕೊಂಡು ಕೊಳ್ಳೆ ಕಟ್ಕೊಂಡು ಬಂದು ತಮ್ಮಗ ನೇಗ್ಲ ಹೊಳ್ಳ್ಯಾಕ ಹಚ್ಚದ ಯಥಾ ಪ್ರಕಾರ ಅಣ್ಣ ಅಣ್ಣಿದ್ದವ ಕೊಡ್ಲಿ ದೊಡ್ಡ ಕೊಡ್ಲಿ ತಗೊಂಡು ಬಣಮಿಗೆ ಕಂಟಿ ಹಚ್ಚಲ್ಕತ್ತ.
ಹಾ ಹಾ. ಹೌದು. ಹಾ.
ಅವಾಗ ತಮ್ಮ ನೇಗಲ ಏನು ಹೊಡ್ಲೇಕತ್ತಲ್ಲ, ಒಂದು ಎರಡು ಮಲವು ಹೊಡೆದ, ನಾಲ್ಕನೇ ಮಲವಿಗೆ ಏನಾಯ್ತಪ್ಪ ಅಂದ್ರೆ ಭೂಮಿ ಒಳಗೆ ಒಂದು ಬಂಗಾರದ ಹಾಂಡೆ, ಬಂಗಾರ ತುಂಬಿದ ಲಾಣ್ಯ ತುಂಬಿದ ಭಾಂಡೆ ಪಾಳಕತ್ತಿ.
ಹೌದು. ಹಾ ಹಾ. ನೈಟ್.
ಅವಾಗ ಆ ಏನದ ಅಂತೇಳಿ ತೆರೆದು ನೋಡ್ತಾನ, ತಳ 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 ಹೊಳಿತದ ಬಂಗಾರದ ಲಾಣ್ಯಗಳದವ.
ಹೌದು ಹೌದು.
ಮೊದಲೇ ಬಡತನ ಪರಿಸ್ಥಿತಿ ಬಹಳ ಖುಷಿ ಆಯ್ತು.
ಹಾ.
ಅವಾಗ ಈ ತಮ್ಮಗ ಸಹಿಸ್ಕೊಳ್ಳ ಆಗ್ಲಿಲ್ಲ.
ಹೌದು.
ಅವಾಗ ಬಂಗಾರ ನೋಡಿದ ತಕ್ಷಣ ಅಣ ಅಣ ಅಂತೇಳಿ ಒದರಕ ಚಾಲು ಮಾಡ್ದ.
ಹೌದು.
ಏನಾಯ್ತು ನಮ್ಮ ತಮ್ಮಗಂತೇಳಿ ಕೊಳ್ಳಿ ತಗೊಂಡು ಓಡ್ಕೊಂತ ಓಡ್ಕೊಂತ ಬಂದ.
ಅಣ್ಣ.
ಯಾಕೋ ತಮ್ಮ ಏನಾಯ್ತು ನಿನಗಂದಾಗ, ಅಣ್ಣ ಇವತ್ತು ನಮ್ಮ ಭಾಗ್ಯದ ಬಾಗಿಲು ತೆರೆದಾದ, ಈ ಭೂಮಿ ಒಳಗ ಬಂಗಾರದ ಲಾಣ್ಯ ಸಿಕ್ಕದ ನೋಡೋಣ ಅಂತೇಳಿ ತೆರೆದ ತೋರಿಸ್ದ.
ಹಾ. ಹೌದು.
ಅಣ್ಣ ಬಹಳ ಖುಷಿಯಾದ.
ಹೌದು.
ಏ ತಮ್ಮ, ಸಿಕ್ಕಿದ್ದೊಂದು ಒಳ್ಳೇದಾಗ್ಯದ, ಇದೇ ಮಾತು ಹೊರಗ ಮಂದಿಗೆ ಗೊತ್ತಾಗ್ತದೆ ಆಯ್ತಪ್ಪ ಅಂದ್ರ ನಮಗ್ ಒಯ್ದು ಜೇಲ್ದಾಗ ಹಾಕ್ತಾರ, ಇದು ಬಂಗಾರ ಜೇಲು ಪಾಲಾಗ್ತದ.
ಹಾ. ಹೌದು. ಹೌದು. ಹೌದು ಹೌದು.
ತಮ್ಮ ಯಾರ ಮುಂದೆ ಹೇಳಬೇಡ, ಇಬ್ರು ಕೂಡಿ ನಸಕ ಮಾಡಿ ಗಾಡ್ಯಾಗ ಇಟ್ಕೊಂಡು ಮನಿಗೆ ಹೋಗೋಣ ಅಂತೇಳಿ ತಮ್ಮಗ ಸಮಜಿ ಅಣ್ಣ ಹೇಳದ.
ಹಾ.
ಅಣ್ಣ ಹೇಳಿ ತಮ್ಮಗ ಏನ್ ಮಾಡ್ದಂದ್ರ, ಬುತ್ತಿ ತಮ್ಮ ನೀವು ಊಟ ಮಾಡ್ತೇಳಿ ಬುತ್ತಿ ಬಿಚ್ಚಿ ತಮ್ಮನ ಮುಂದಿಟ್ಟ.
ಹೌದು.
ಅಣ್ಣ ನೀನು ಊಟ ಮಾಡಂದ್ರ, ಇಲ್ಲಪ್ಪ ನಾ ಅವು ಬರ್ನ ಊಟ ಮಾಡ್ತೀನಿ, ನೀ ಹಸ್ತಿದಿ ಊಟ ಮಾಡಂದಾಗ ತಮ್ಮಿದ್ದವ ಹಸ್ತಿದ್ದ.
ಹೌದು.
ಕಟ್ಟಿ ರೊಟ್ಟಿ ಅದರಾಗ ಖಾರ ಹಾಕೊಂಡು ಕಟ್ಟಿ ರೊಟ್ಟಿ ಕಟ್ಕೊಂತ ಕುಂತ.
ಹಾ.
ಈ ಅಣ್ಣಂತಾನ ಈ ಬಂಗಾರ ಕಡೆಗೆ ನೋಡಿ ಮನಸ್ಸು ಚೇಂಜ್ ಆಗ್ಬಿಡ್ತು.
ಹೌದು. ಹೊಯ್ದಾಡ್ಲಕ್ಕ.
ಇದು ಬಂಗಾರ ಇಟ್ಟವಂದ್ರೆ ಇಬ್ಬರು ಪಾಲಾಗ್ತದಲ್ಲ, ಇದು ನನಗೊಬ್ಬನೇ ಆದ್ರೆ ನನಗೊಬ್ಬನಿಗೆ ಆದ್ರೆ ಊರನ ಆಸ್ತಿನೂ ನನಗೆ ಆಗ್ತದ, ಆಸ್ತಿ ಖರೀದಿ ಮಾಡ್ತೀನಿ, ಊರಿಗೆ ಶ್ರೀಮಂತನ ಅನಸ್ಕೋತೀನಿ ಅಂತ ಹೇಳಿ ಮನಸ್ಸು ಪರಿವರ್ತನ ಚೇಂಜ್ ಆಗ್ಬಿಡ್ತು.
ಹೌದು. ಹೌದು. ಹೌದು ಹೌದಪ್ಪ.
ಅವಾಗ ಈ ಬಂಗಾರ ನನಗ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಮೊದಲು ತಮ್ಮಗ ಪ್ರಾಣ ಹೊಡಿಬೇಕಂತ ವಿಚಾರ ಮಾಡುದು.
ಹಾ ಹಾ. ಅಣ್ಣನ ಮನಸ್ಸಿನ್ಯಾಗ.
ಹಂಗೆ ತಮ್ಮಿದ್ದವ ಲೈಟ್ ಕಂಬಕ್ಕ ಕುಂತ ಊಟ ಮಾಡ್ತಿದ್ದ ಇವ ಕೊಳ್ಳಿ ಮಸಿಲಕತ್ತ ಅಣ್ಣ.
ಹಾ ಹಾ. ಹಾ.
ಅವಾಗ ತಮ್ಮಂತನ, ಅಣ್ಣ ಕೊಳ್ಳಿ ರಗಡ ಹದನದ ಯಾಕೆ ಮಸಿಲಕತ್ತಿ, ಮತ್ತ ಇನ್ನೊಟ್ಟು ಕಂಟಿ ಇತ್ತಂದ್ರ ಹಚ್ಚ ಹೋಗಂದ ಅಂದಾಗ ಅಣ್ಣಂತಾನ, ತಮ್ಮ ಈ ಮಾತು ನಿನಗೆ ತಿಳಿದಿಲ್ಲ, ಹೆಂಡತಿ ಹತ್ತಿ ಮಂಡಾಗ್ಯದ ಅದಕ್ಕೆ ಮಸಿಲಾಕತ್ತೀನಿ ಅಂತ ಹೇಳಿ ತಮ್ಮ ಹೇಳ್ದ.
ಹಾ. ಏನತ್ತ? ಹಾ. ಹೌದು.
ಅಣ್ಣನ ಮೇಲೆ ನಂಬಿಕೆ ಇಟ್ಟಿದ ತಮ್ಮ.
ಹಾ ಹಾ.
ಅವಾಗ ಮತ್ತೊಂದು ತುತ್ತ ಊಟ ಮಾಡಕತ್ತ.
ಹೌದು.
ಊಟ ಮಾಡಿರೋದಾಗ ಈ ಕೊಳ್ಳಿ ಹದನ ಮಸ್ದಿದನಲ್ಲ ಅಣ್ಣ, ಹಿಂದ ನೋಡಿಲ್ಲ ಮುಂದ ನೋಡಿಲ್ಲ, ಎತ್ತಿ ಹೊಡೆದ ಎಡಕಿನ ಮೇಲೆ.
ಹಾ ಹಾ. ರುಂಡ ಕಡಿ.
ಅವಾಗ ಎಡಕಿನ ಮೇಲೆ ಹೊಡೆದ ಕೊಳ್ಳಿ ಕಾವು ಮುರು ಹೊಲಕತ್ತಿತ್ತು.
ಹೌದು.
ಅಣ್ಣ ಯಾಕೆ ಹೊಡಿತು ಅಣ್ಣ, ಏನು ಮಾಡಿನ ಅಂತಾದ ನಿನಗನ್ನ ಏನು ಮಾಡಿನಣ್ಣ, ಈ ಬಂಗಾರ ಸಲುವಾಗಿ ಹೊಡಿಬೇಡಣ್ಣ, ಬಂಗಾರ ನನಗೆ ಬೇಕಾಗಿಲ್ಲ ಅಣ್ಣ, ಹೊಡಿಬೇಡ ನನಗಂದ್ರ ಮಗನ ಈ ನೀ ಜೀವಿತ ನಿನ್ನ ಪಾಲು ಕೊಡ್ಬೇಕಾಗ್ತದೆ, ನಿನಗೆ ಹೊಡಿಲಿಕ್ಕೆ ಬೇಕಂತೇಳಿ ಮತ್ತೊಂದು ಏಟು ಹೊಡೆದ ರುಂಡ ಕಡಿಗಾಯ್ತು.
ಹೌದು. ಹೌದಾ?
ರುಂಡ ಕಡಿಗಾಯ್ತು. ಅಷ್ಟನ್ನದಾಗ ತಾಯಿ ದಕ್ಕಿ ಬುತ್ತಿ ಕಟ್ಟಕೊಂಡು ಮೊಸರು ಕಟ್ಟಕೊಂಡು ಬಿಸಿ ರೊಟ್ಟಿ, ಮಕ್ಕಳ ಮೇಲೆ ನಂಬಿಕೆ, ಮಕ್ಕಳಿಗಾಗಿ ತಾಯಿ ಮೂಲ್ಯಾಗ ಹೊಲದಾಗ ಕಾಲಿಟ್ಟಿದ್ಳು.
ಹೌದು. ಹೌದು.
ಹಿರಿ ಮಗ ಹೊಳ್ಳಿ ನೋಡೋದಕ್ಕ ತಾಯಿ ಬಂದಳು, ಘಾತ ಐತಂದಿವ.
ಹಾ.
ಇನ್ನ ಹಿಂಗೆ ಬಿಟ್ರೆ ಇನ್ನು ನನ್ನ ಮೇಲೆ ಬರ್ತದಂತ ತಿಳ್ಕೊಂಡ ಹಂಗೆ ಸತ್ತ ಹೊಡೆದ ತಮ್ಮಗ there there ಎಳೆದು ಎಳೆದು ಹೋಗಿ ಕಣಿಕಿ ಬಣ ಮ್ಯಾಗ ಮುಚ್ಚಿಟ್ಟ ಮ್ಯಾಗ ನಾಲ್ಕು ಸೂಡ್ ಹಾಕದ.
ಹೌದು.
ಹೊಳ್ಳಿ ಬಂದ ರಕ್ತ ಕೊಳ್ಳಿದ ರಕ್ತ ವರ್ಷದ ನೆಲ ಮೇಲೆ ಬಿದ್ದಿದ ರಕ್ತದ ಮೇಲೆ ಮಣ್ಣು ಹಾಕದ.
ಹೌದು ಹೌದು.
ಅವಾಗ ತಾಯಿ ಬಂದ ಅವಸರ ಹೇಳ್ತಯಪ್ಪ ಮಕ್ಕಳೇ ಊಟ ಮಾಡ್ರಿ ಅಂತೇಳಿ ಬಿಚ್ಚಿಲ್ಲಾಕತ್ತಳು.
ಹಾ.
ಯವ್ವ ತಮ್ಮ ಹೋಗಿ ಬರ್ತೀನಿ ಅಂದ, ಇನ್ನಾದ್ರೂ ಬಂದಿಲ್ಲವ, ಅದಕ್ಕ ಕಟ್ಟಿ ರೊಟ್ಟಿ ಇದ್ದು ನಾನೇ ಉಣ್ಬೇಕಂತ ಕುಂದಿದ್ನೆ, ನೀನೇ ಬಂದಿದ್ದು ಒಳ್ಳೇದಾಯ್ತು, ನಾ ಊಟ ಮಾಡ್ತೀನಿ ತಾತಾಯಿ ಅಂತ ಹೇಳಿ ತಾಯಿ ತಂದಿದ ಬುತ್ತಿ ಬಿಚ್ಕೊಂಡು ಊಟ ಮಾಡ್ತಿದ್ದ.
ಹಾ. ಹೌದು. ಹಾ ಹಾ.
ಏನು ಎತ್ತುಗಳೇನು ಕೊಳ್ಳ ಕಟ್ಟಿದ್ನಲ್ಲ ಅಣ್ಣ ತಮ್ಮ ತವ, ಅವು ಎರಡೂ ಎತ್ತುಗಳು ಇವನಿಗೆ ನೋಡಿ ಕಾಲು ಕೆದರಿ ಡರಿ ಹೊಲ್ಯಾಕತ್ತ.
ಹೌದು. ಹಾ ಹಾ. ಹೌದು.
ಊಟ ಇನ್ನು ಬಾಯಾಗ ಹಾಕ್ಬೇಕಂತಾನೆ ಎರಡೂ ಎತ್ತುಗಳು ಡರಿ ಹೊಡೆದು. ಅವಾಗ ತಾಯಿ ಅಂತಾಳೆ, ಏನು ಇಟ್ಟು ನೆಗಲ ಹೊಡೆದಿರಿ, ಎತ್ತುಗಳ ನಾಲ್ಕು ಸೂಡ ಕಣಿಕೆಯರಿ ಹಾಕಬಾರ್ದೇನೋ ಅಂತ ಹೇಳಿ ತಾಯಿ ನಾ ಕಣಿಕಿ ಹಾಕ್ತೀನಿ ಅಂತೇಳಿ ಎದ್ದು ಹೊಂಟ್ಲು.
ಹಾ. ಹೌದು.
ಯವ್ವ ನಾ ಇರ್ಲಕ್ಕಾಗಿ ನಿನಗ್ಯಾಕ, ನಾ ಹೋಗ್ತೀನಿ ಯವ್ವ ಅಂತೇಳಿ ಮಗ ಹೇಳ್ತದ, ಮಗನೇ ನೀ ಎದ್ದು ಬಂದ್ರೆ ನನ್ನ ಮೇಲೆ ಆಣೆದ,
ಹೌದು. ಹೌದು.
ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಊಟ ಬಿಟ್ಟು ಉಣುತ್ತುತ್ತ ಬಿಟ್ಟು ನಾ ನಿನಗೆ ಎಬ್ಬಸ್ನಂದ್ರ ನಾ ತಾಯಿಯಾಗಿದೆ ಸಾರ್ಥಕ ಏನಾಗ್ತದ ಮಗನೇ, ನಾನೇ ಹೋಗಿ ತರ್ತೀನಿ ಅಂತೇಳಿ ಅವಸರ ಮಾಡಿ ತಾಯಿ ಕಣಿಕಿ ಹುರ್ಲಕ್ಕ ಚಾಲೂ ಮಾಡಿದಳು.
ಹಾ ಹಾ. ಹಾ ಹಾ.
ಒಂದ್ ಎರಡು ಮೂರು ಸೂಡು ಹಿರಿದಕ್ಕ ಎರಡನೇ ನಾಲ್ಕನೇ ಸೂಡಿಗೆ ಮಗನ ಕಾಲ ಕೈಯಾಗ ಬತ್ತ. ಆತ್ಮೀಯ ಬಂಧುಗಳೇ,
ಹೌದು ಹೌದು.
ಕಾಲ ಬಂದ ಕೂಡಲೇ ಏನಂತೇಳಿ ಮತ್ತೊಂದು ಸೂಡು ಎಳಿತಾಳ, ಮಗನ ರುಂಡ ಉಡಿಯಾಗ ಬಂತ.
ಹೌದ್. ದುಃಖ ಮಾಡಿ ಅಳ್ತಾಳ ತಾಯಿ. ಏನಾಯ್ತು ಮಗನೇ, ಯಾಕ ಯಾರು ತಂದಾರ ಈ ಸ್ಥಿತಿ ಅಂದಾಗ ತಿರುಗಿ ತಾಯಿಗೆ ನೋಡದ ಹಿರಿ ಮಗ.
ಹೌದ್.
ಯಪ್ಪ, ಘಾತ ಆಯ್ತು, ಅವಾಗಂತ್ರ ಗೊತ್ತಾಯ್ತು, ನನ್ನ ಮ್ಯಾಲಂತ್ರ ಸಂಶಯ ಆಗ್ತದ, ಊರಾಗ ಹೇಳಿದ್ರೆ ನನಗೂ ಇಡುದಿಲ್ಲ, ಇನ್ನು ತಾಯಿಗೆ ಬಿಡಬಾರ್ದಂತೇಳಿ ಅದೇ ಕಾವು ಮುರಿದ ಕೊಡ್ಲಿ ತಂದು ತಾಯಿಗೆ ಬೆನ್ನ ಹತ್ತದ.
ಹೌದಾ?
ತಾಯಿಗೆ ಬೆನ್ನ ಹತ್ತ ಕೂಡಲೇ, ಯಪ್ಪ ಮಗನೇ, ಯಾಕೋ ಈ ಸಲ ಈ ಎಟ್ಟರೆ ರಾವಾಗಿದಿ, ಹೊಡಿಬೇಡ ಮಗನೇ, ಹೊಡಿಬೇಡ ಅಂದ್ರ, ಇಲ್ಲ ಯವ್ವ, ನಿನಗೆ ಹೊಡಿಬೇಕಾಗ್ಯದ, ಬಂಗಾರದ ಬಂಗಾರದ ಅಂದು ಓಡಾಡಿ ಬಣಿಮಿಗೆ ಎರಡು ಸುತ್ತ ಹಾಕಿದ್ರು ನಮ್ಮ ಮಗ ಬಿಡ್ಲಿಲ್ಲ. ಹೋಗಿ ತಾಯಿ ರುಂಡ ಕಡದ.
ಹೌದಾ?
ತಾಯಿ ರುಂಡ ಹೊಡೆದ ಬಳಕ ತಾಯಿ ಅಂತಿದಳು, ಮಗನೇ, 9 ತಿಂಗಳ ಹೊತ್ತು ಹೆತ್ತು ಸಲುವಿದ್ದ ನಿಮ್ಮ ತಂದೆ ತೀರು ಹೋದ್ರುನು ತಂದೆ ಅದಾನ ನಂಗ ನಿಮ್ಗೆ ಜೋಪಾನ ಮಾಡಿದರೆ ನಾನೇ ಉಪವಾಸ ಬಿದ್ದಿದ್ದ, ನಿಮಗ ಉಪವಾಸ ಹಾಕಿದ್ದಿಲ್ಲ ಮಕ್ಕಳೇ. ಯಪ್ಪ, ಇರ್ಲಿ, ನಿನ್ನ ಪುಣ್ಯ ಬರ್ಲಪ್ಪ, ಋಣ ತೀರ್ಸಿದ್ದಿ, ಖರೆ ನಿನ್ನ ಕೈ ಮುಗಿದು ಬೀಳ್ತೀನಿ ಮಗನೇ. ತಾಯಿ ಮಗನಿಗೆ ಇಲ್ಲೇ ಹೊಡ್ಯಾದ ಹೊಡಿತಲ್ಲ, ತಾಯಿ ಮಗನಿಗೆ ನಾಯಿಗೆ ಒಗದಂಗ ಒಗದು ಹೋಗಬೇಡ ಮಗನೇ. ಇದೇ ಭೂಮಿ ಒಳಗ ಒಂದು 3 ಫೂಟ್ ಕೆದರ ಇಬ್ಬರಿಗೆ ಇಲ್ಲೇ ಮುಚ್ಚಿ ಹೋಗಪ್ಪ, ಒಳ್ಳೇದಾಗಲಿ ಅಂತೇಳಿ ತಾಯಿ ಹರಕೆ ಕೊಡ್ತಿದಳು.
ಹೌದು.
ಅಲ್ಲೇ ಅಗಲಿ ಮುಚ್ಚಿ ಮನೆಗೆ ಬರ್ಬೇಕಂತ. ಹೆಂಗಂದ್ರ ತಾಯಿಗೆ ಹೊಡೆದ, ತಮ್ಮಗ ಹೊಡೆದ, ಮಣ್ಣು ಮುಚ್ಚಿಬಿಟ್ಟ.
ಹೊಡೆದ. ಹೌದ್.
ಇನ್ನು ಬಂಗಾರ ತೋಂಡು ನಸುಕಿನ್ಯಾಗ ಬರವ. ನಸುಕಿನ್ಯಾಗ ಬರವ ಗಾಡ್ಯಾಗ ಹಾಂಡೆ ಹೇರ್ಕೊಂಡ.
ಹೌದ್.
4 ಗಂಟ್ಯಾಕ 5 ಗಂಟ್ಯಾಕ ಆಲಕತ್ತಿತ್ತ ಟೈಮ.
ಹೌದು.
ಹೊಲ್ದಾನ ಮನಿಗೆ ಬರೋದಾಗ ಆ ಊರಾಗ ಏನಾಗಿತ್ತಪ್ಪ ಅಂದ್ರ ಆರು ಮಂದಿ ಕಳ್ಳರು. ಊರೆಲ್ಲ ಹುಡುಕಾಡಿದ್ರ ಒಟ್ಟ ಕಳ್ತನ ಸಾಕ್ಷಿ ಇದ್ದಿಲ್ಲ.
ಹೌದ್.
ಯಾರ ಮನ್ಯಾಗ ಒಂದು ಗುಂಜಿ ಬಂಗಾರ ಸಿಕ್ಕಿದಿಲ್ಲ.
ಹೌದು, ಹೌದು.
ತಿರುಗಾಡಿ ಬಾಯಿ ಆರಾಡಕ್ಕಾಗಿತ್ತು, ನೀರಡಿಸಾಗಿತ್ತು.
ಹೌದು.
ಊರ ದಾಟಿ 1 ಕಿಲೋಮೀಟರ್ ಮೇಲೆ ಬರೋದಕ್ಕ ಇವ ಗಾಡಿ ತಂದು ಊರ್ ಕಡೆಗೆ ಹೊಂಟಿದ್ದ. ಏ, ಇವ ಯಾರ ಇದ್ದಂಗ ಇರತ್ತೆ, ಏ ತರಬ್ ಗಾಡಿ ಅಂದ್ರು.
ಹೌದ್.
ಇಲ್ಲ, ಗಾಡ್ಯಾಗ ಏನದ ತೆಗಿ ಅಂದಾಗ, ಏ ಇಲ್ಲ, ಹಾಂಡೆ ಅದ, ನೀರಿನ ಹಾಂಡೆ ಅದ, ಅದಕ್ಕೆ ನಾ ತೊಗೊಂಡ್ ಹೊಂಟಿನ. ಏ, ನೀರಿನ ಹಾಂಡೆ ಇದ್ರೆ ಬಹಳ ಚಲೋ ಆಯ್ತು, ನಮಗ ನೀರು ಸಿಗದ, ಮೊದಲು ನೀರು ಕುಡಿತೀವಿ ಸರಿ ಹಿಂದಕ್ಕಂದ.
ಹೌದ್.
ಇವ ಅಟ್ಟಪ್ಪ ಅಲ್ಲ ಕೈಯಾಗ ಬರ್ಕಲ್ಲಿತ್ತು. ಏ ಏರ್ಬೇಡ್ರಿ ಗಾಡ್ಯಾಗ ಅಂತೇಳಿ ಹಂಗೆ ಹೊಡಿತಿದ್ದ. ಹಂಗೆ ಹೆಡಕಿಡ ತಳಗ ಒತ್ತಿದ್ರು.
ಹೌದ್, ಹೌದ್.
ತಳಗ ಒತ್ತಿದ್ರು. ಹಾಂಡ್ಯಾದಾಗ ನೋಡ್ತಾರ ಬಂಗಾರದ.
ಹೌದಾ?
ಕಳ್ಳರಂತಾರ, ಇಡೀ ಊರೆಲ್ಲ ಬಂಗಾರ ಸಲುವಾಗಿ ಇಡೀ ಊರು ಹುಡುಕಾಡಿದ್ರ ನಮಗ ಬಂಗಾರ ಸಿಕ್ಕಿಲ್ಲ.
ಹೌದು.
ಬಂಗಾರನೇ ನಮಗ ಹುಡುಕಾಡ್ಕೊತ ಬಂದದಂತೇಳಿ ಬಂಗಾರ ಕೈ ಹಾಕ್ತಿದ್ರು. ಇವ್ ಬರ್ಕಲಿ ಅವ್ರಿಗೆ ಹೊಡಿತಿದ್ದ ಆರು ಮಂದಿ. ಆರು ಮಂದಿಗೆ ಬಿಟ್ಟು ಓಡಿದ್ರೆ ಓಡ್ತಿದ್ದೀವ ಖರೆ.
ಹೌದ್.
ಆಸೆ ಅಲ್ಲಿ ಉಳಿದದ ಬಂಗಾರ ಮ್ಯಾಲ.
ಹೌದಾ?
ಆರು ಮಂದಿಗೆ ಹೊಡಿಬೇಕನ್ನಾರ್ದಾಗ ಹಿಂದಿನ ಬಂದ ಅದೇ ಕೊಡ್ಲಿ ತಂದು ಬಿಟ್ಟ. ಅವನು ಒಡ್ಡ ಮುರ್ಕೊಂಡು ಬಿಟ್ಟು ಪ್ರಾಣ ಕೊಟ್ಟ.
ಹೌದ್.
ಅದಕ್ಕ ಬಂಗಾರ ತಂದು ಮೂರನೇದವ್ರಿಗೆ ಲಾಭ ಆಯ್ತು.
ಹೌದು, ಹೌದು.
ನನ್ನ ಆತ್ಮೀಯ ಬಂಧುಗಳೇ, ತಿಳಿಸೋದೇನು ವಿಷಯಪ್ಪ ಅಂದ್ರ, ಏನೇ ಇವತ್ತು ಹೊಲದ ಪಾಲ ಇರ್ಲಿ, ಮನಿ ಪಾಲ ಇರ್ಲಿ, ಹಣ ಪಾಲ ಇರ್ಲಿ, ಬಂಗಾರ ಪಾಲ ಇರ್ಲಿ, ಸತ್ರೇನ ಸಂಗಟ ಒಯ್ಯುದಿಲ್ಲ.
ಹೌದು.
ಸಮಾನತವಾಗಿ ಹಂಚಿಕೆಯ ಪ್ರಕಾರ ಮಾಡ್ಕೊಂಡ್ರೆ ಯಾವ ಕುತ್ತು ಬರೋದಿಲ್ಲ, ಯಾವ ಟೆನ್ಷನ್ ಬರೋದಿಲ್ಲ.
ಹೌದು ಹೌದು.
ಇವತ್ತು ನಮ್ಮ ಕಡೆಗೆ ಅದಾವ, ಒಂದ್ 10 ಎಕರೆ ಅಣ್ಣನ ಹೆಸರು ಇತ್ತಪ್ಪ ಅಂದ್ರೆ 4 ಎಕರೆ ಕೊಟ್ಟು 6 ಎಕರೆ ಹೊಡ್ಕೊಳ್ಳೋರು ಬಹಳ ಮಂದಿ ನಮ್ಮ ಕಡೆಗೆ. ಹಂಗಿರಬಾರದು. ಒಂದೇ ತಂದೆ ಮಕ್ಕಳಾಗಿ ಸರಿ ಸಮಾನತವ ಹಂಚ್ಕೊಂಡು ಬಾಳಿ ಬದುಕಿದ್ರ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕ ಆಗ್ತದ ಅನ್ನುವಂತ ಮಾತು ಹೇಳಿ ಇನ್ನು ಸರಿಜೋಡಿ ಕಲಾವಿದರು ಪ್ರಶ್ನೆ ಮಾಡ್ಯಾರ.
ಹೇಳಿ. ಯಾರಂತ?
ನಾವು ಪ್ರಶ್ನೆ ಮಾಡೀವಿ.
ಹೌದು.
ಮತ್ತ ನಮ್ಮ ಪ್ರಶ್ನೆಗೆ ಉತ್ತರ ಅವರು ಚೌಡಯ್ಯನು ಏನೇ ದೋಣಿ ಅಂತ ನಾವು ಕೇಳಿದೆವು. ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರೆ ಅದಕ್ಕೆ ಉತ್ತರ.